ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಗೋಲ್ಡು ಡಮಾರ್ ಅಂತ ಇಳಿದ್ಬಿಟ್ಟಿದೆ. ಗೋಲ್ಡು ಡಮಾರ್ ಅಂತ ಇಳೀತು ಅಂತಂದರೆ 165 ರೂಪಾಯಿ ಇಳಿದಿದೆ, 11,260 ರೂಪಾಯಿಗೆ ಬಂದಿದೆ. ಇನ್ಫ್ಯಾಕ್ಟ್ 1.5% ಅಷ್ಟೇ ಡೌನು. ಅಮೇರಿಕಾದಲ್ಲೆಲ್ಲ 2.5%ವರೆಗೂ ಇಳಿದು ತಿರ್ಗಾ ಏರಿದೆ. ಗೋಲ್ಡ್ ಮೇಲೂ ಕೆಳಗೂ ಹೋಗ್ತಾ ಇದೆ. ಇವತ್ತು ಮೇಯ್ನ್ ಆಗಿ ಪ್ರಾಫಿಟ್ ಟೇಕಿಂಗ್, ಫಂಡಮೆಂಟಲ್ ಆಗಿ ಏನೂ ಡಿಫ್ರೆನ್ಸ್ ಇಲ್ಲ. ಒಂದೇ ಸಲ 45 ದಿನದಿಂದ ಏರ್ತಾ ಇದೆ. 2 ದಿನ ಗೇನ್ಸ್ ಕೊಡುತ್ತೆ. ಮೇ ಬಿ ಇನ್ನೊಂದು 300-400 ರೂಪಾಯಿ ಇಳಿಬೋದು. ಸೊ ಇದಕ್ಕೆಲ್ಲ ಭಯ ಪಡುವಂಥ ಅವಶ್ಯಕತೆ ಇಲ್ಲ. ಅದರಿಂದ ಫಂಡಮೆಂಟಲ್ ಆಗಿ ಗೋಲ್ಡೆಲ್ಲ ಏನು ಬದಲಾಗಿಲ್ಲ. ಅಮೇರಿಕಾದಲ್ಲಿ ಶಟ್ ಡೌನ್ ನಿಲ್ಲಿಸಿಲ್ಲ, ಫ್ರಾನ್ಸಲ್ಲಿ ಗೌರ್ಮೆಂಟು ಫಾರ್ಮ್ ಆಗಿಲ್ಲ, ಚೈನಾದವನು ಗೋಲ್ಡಲ್ಲಿ ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾನೆ, ಯುಕ್ರೇನ್ ಯುದ್ಧ ಮುಗಿಯೋ ಥರ ಕಾಣಿಸ್ತಾ ಇಲ್ಲ. ಅದರಿಂದ ಅಮೇರಿಕಾಗೂ ಚೈನಾಗೂ ಇರುವಂಥ ಕಾಂಪಿಟೇಷನ್ ಇಂಟೆನ್ಸಿಫೈ ಆಗಿದೆ. ಅಮೇರಿಕಾದಲ್ಲಿ 2 ರೇಟ್ ಕಟ್ ಬರುತ್ತೆ ಅಂತ ಮಾತಾಡ್ಕೋತಾ ಇದ್ದಾರೆ. ಇದೆಲ್ಲಾನು ಗೋಲ್ಡ್ಗೆ ಫೇವರಬಲ್ ಆಗೇ ಇದೆ. ಅದರಿಂದ ಗೋಲ್ಡು ಇನ್ನೂ ಸ್ಟೇಬಲ್, ಇಲ್ಲ ಅಂತಂದರೆ ಇನ್ನೂ ಮೇಲೇನೆ ಏರುತ್ತೆ. ಪ್ರಾಫಿಟ್ ಟೇಕಿಂಗ್ ಅದು ಕನ್ಫರ್ಮ್ಡಾಗಿ ಕಡಿಮೆ ಆಗುತ್ತೆ ಅಂತ ಹೇಳೋದಕ್ಕಾಗಲ್ಲ. ನಮಗೆ ರಾಶಿ ಇದ್ದು ಲಕ್ಕಿದ್ದು ತಗೊಳ್ಬೇಕು ಅಂತ ಅವನ ಹಣೆಯಲ್ಲಿ ಬರ್ದಿತ್ತು ಅಂತಂದರೆ ತಗೋಬೋದು. ಫಂಡಮೆಂಟಲ್ ಆಗಿ ಗೋಲ್ಡಲ್ಲಿ ಯಾವ ದೊಡ್ಡ ಡೆವಲಪ್ಮೆಂಟು ಇಲ್ಲ. ಆಗಸ್ಟ್ ತಿಂಗಳಲ್ಲಿ 9,450, 500ರಲ್ಲಿ ಪತರಿಸ್ತಾ ಇದ್ದಂಥ ಗೋಲ್ಡು ನಿನ್ನೆ 11,400ವರೆಗೂ ಹೋಗಿದೆ. ಹಾಗಂತಂದರೆ ಗೋಲ್ಡು 2,000 ರೂಪಾಯಿ, 2,050 ರೂಪಾಯಿ ಅಷ್ಟು ಏರಿದೆ. ಇದು ತುಂಬ ರ್ಯಾಪಿಡ್ ರೈಸ್. ಈ ರೈಸ್ನ ಕರೆಕ್ಟ್ ಮಾಡೋದಕ್ಕೆ ಸ್ವಲ್ಪ ಬೀಳೋದಕ್ಕೆ ಸಾಧ್ಯತೆಗಳು ಮಾರ್ಕೆಟಲ್ಲಿ ಚಾನ್ಸಸ್ಸು ಇದೆ. ಅದರಿಂದ ನಾನು ಹೇಳಿದ್ದೆ, ಯಾಕೆ ಬೀಳಿಲ್ಲ ಅಂತ ಕೇಳಬೇಡಿ. But there is a possibility 300-400 ರೂಪಾಯಿ ಕೆಳಗಡೆ ಇಳಿಯೋದಕ್ಕೆ ಸಾಧ್ಯತೆಗಳು ಪ್ರಕಾಶಮಾನವಾಗಿ ಇದೆ. ಅದನ್ನು ನಾವು ಬೈಯಿಂಗ್ ಆಪರ್ಚುನಿಟಿಯಾಗಿ ಯೂಸ್ ಮಾಡ್ಕೋಬೋದು. ಇದರಲ್ಲಿ ಫಂಡಮೆಂಟಲ್ ಆಗಿ ಏನಾದರೂ ಬದಲಾಯಿತು ಅಂದರೆ ಅಷ್ಟು ನಾನೇ ನಿಮಗೆ ಹೇಳ್ತೀನಿ, ಚಿಂತೆನೇ ಮಾಡಬೇಡಿ. ರೂಪಾಯಿ ಡಾಲರು ಅಲ್ಲೇ ಇದೆ, 88, 78ರಲ್ಲೇ ಇದೆ. ನಿನ್ನೆ 2 ರಿಸಲ್ಟ್ ಬಂತು ಟಾಟಾ ಫ್ಯಾಮಿಲಿಯಿಂದ, ಒಂದು PCS, ಇನ್ನೊಂದು ಟಾಟಾ ಎಲೆಕ್ಟ್ರಿಕ್, ಎರಡೂ IT. IT ಹೇಗೆ ಇರುತ್ತೆ ಅಂತ ತೋರಿಸುವಂಥ ಸ್ಟಾಕು ಫಿಟ್ ಫ್ಲಾಟ್. 20,000 ಜನನ ಕೆಲಸದಿಂದ ತೆಗೆದಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಇವ್ರೇನು ಹೇಳ್ತಾರೆ ಅಂತಂದರೆ ಅದಕ್ಕಿಂತ ಜಾಸ್ತಿನೇ ಇದೆ ಅಂತ ಹೇಳ್ತಾ ಇದ್ದಾರೆ. 20,000 ಜನನ ಡೆಫಿನೆಟ್ ಆಗಿ ಕಡಿಮೆ ಮಾಡಿದ್ದಾರೆ ನೆಟ್ಟಾಗಿ, ಅಂದರೆ ಕೆಲಸಕ್ಕೆ ಜನರನ್ನ ತಗೊಳ್ಳೋದಿಲ್ಲ. ಇಂಡಿಯಾದಲ್ಲಿ ಕೆಲಸದ ಅವಕಾಶಗಳ ಈ ಸಮಸ್ಯೆ ಕಂಟಿನ್ಯೂಸ್ ಅನ್ನೋದು ಗೊತ್ತಾಗ್ತಾ ಇದೆ. ಟಾಟಾ ಎಲ್ಕ್ಸಿ 32% ಡೌನ್. ಇದೆಲ್ಲ 100 ಟೈಮ್ಸ್, 80 ಟೈಮ್ಸ್ ಅರ್ನಿಂಗ್ಸ್ ಇದ್ದಂಥ ಕಂಪನಿ.
ಹೋಪ್ಫುಲಿ ಈಗ ಲೆಸ್ ದೆನ್ 20 ಟೈಮ್ಸ್ ಅರ್ನಿಂಗ್ಸ್ ಬರುತ್ತೆ. ಹಂಗೆ ಬಂದಿಲ್ಲ ಅಂತಂದರೆ ಇದು ಪಾಲಿಸುತ್ತೆ. ಇವತ್ತು ಮಾರ್ಕೆಟ್ ಆಲ್ರೆಡಿ ದೊಡ್ಡದಾಗೇನು ಬಿದ್ದಿಲ್ಲ, ಬರೀ 10 ರೂಪಾಯಿ ಮಾತ್ರ ಬಿದ್ದಿದೆ. But Infosys, Wipro, Tech Mahindra, HCL ಎಲ್ಲದರ ರಿಸಲ್ಟು ಹೀಗೇ ಇತ್ತು ಅಂತಂದರೆ ಮಾರ್ಕೆಟು ಇನ್ನೂ ಐಟಿನಲ್ಲಿ ರಿಕವರಿ ನೋಡಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಹಂಗಂತಂದರೆ ಕೆಲಸಕ್ಕೆ ಜನರನ್ನ ತಗೊಳ್ಳೋದು ಕಡಿಮೆ ಆಗ್ಬಿಡುತ್ತೆ. ಹೋದ ವರ್ಷ ತಲೆಮಾರಿಗೂ ಇಲ್ಲ, ಮುಂದಿನ ವರ್ಷ ತಲೆಮಾರಿಗೂ IT ಅವಕಾಶಗಳು ಇಲ್ಲ. ಅದು ಒಂದು ದೊಡ್ಡ ಕಾಂಪೊನೆಂಟ್ ಆಫ್ ಈ ನಿಫ್ಟಿ. ಆದರೆ ನಿಫ್ಟಿ ಏನು ದೊಡ್ಡದಾಗಿ ಏರೋದಿಲ್ಲ ಅನ್ನೋದು ನಮಗೆ ಗೊತ್ತಾಗಿದೆ. ಎರಡನೇದು ಮುಖ್ಯವಾದಂಥ ಸುದ್ದಿ, ಇವತ್ತು ಬ್ಯಾಂಕ್ ನಿಫ್ಟಿನ ಇಟ್ಕೊಂಡೇ ಮಾರ್ಕೆಟ್ನ ಏರಿಸಿದ್ದಾರೆ. ಬ್ಯಾಂಕಲ್ಲಿ ಕ್ರೆಡಿಟ್ ಗ್ರೋತೇ ಇಲ್ಲ. ಕ್ರೆಡಿಟ್ ಗ್ರೋತ್ ಇಲ್ಲ ಅಂತಂದರೆ ಪ್ರಾಫಿಟ್ ಗ್ರೋತ್ ಹೇಗಿರುತ್ತೆ ಅಂತ ಅನ್ನೋದು ಗೊತ್ತಿಲ್ಲ. ಯಾವುದರಿಂದ ಮಾರ್ಕೆಟ್ನ ಏರಿಸ್ತಾ ಇದ್ದಾರೆ ಅನ್ನೋದು ಗೊತ್ತಿಲ್ಲ. ಟಾಪ್ 5 ಬ್ಯಾಂಕ್ಸ್ನೇ ಏರಿಸ್ತಾ ಇದ್ದಾರೆ. ಇದೆಲ್ಲ ಆಲ್ರೆಡಿ ಹೈಲಿ ಓವರ್ ವ್ಯಾಲ್ಯೂಡು. ಇದನ್ನು ಇನ್ನೂ ಓವರ್ ವ್ಯಾಲ್ಯೂ ಮಾಡಿ ನಮಗೆ ಏನೂ ಸಿಗೋದಿಲ್ಲ. ಅದರಿಂದ ನಾವು ಸುಮ್ಮನೆ ನೋಡ್ತಾ ಇರೋಣ. FMCG ಕಂಪನಿಗಳೆಲ್ಲ ಹೈ ಸಿಂಗಲ್ ಡಿಜಿಟ್ ಗ್ರೋತೇನೆ ಇರುತ್ತೆ ಅಂತ ಮಾರ್ಕೆಟಲ್ಲಿ ಹೇಳ್ತಾ ಇದ್ದಾರೆ. ಆಟೋಮೊಬೈಲ್ ಈ 25 ದಿನದ ಸೇಲ್ನ, 45 ದಿನದ ಸೇಲ್ನ ಮೇಕಪ್ ಮಾಡಿಬಿಡ್ತು ಅಂತಂದರೆ ಸೇಲ್ಸು ಎಷ್ಟು ಏರುತ್ತೆ ಅಂತ ನೋಡಿದ್ರೇನೆ GST impact ಎಷ್ಟು ಅನ್ನೋದು ನಮಗೆ ಗೊತ್ತಾಗುತ್ತೆ. ಅಥವಾ ದೊಡ್ಡದಾಗಿ ಇರೋ ಥರ ಸಾಧ್ಯತೆಗಳು ಇಲ್ಲ. LG electronic 4.5 lakh ಕೋಟಿಗಿಂತ ಮೇಲೆ ಬಿಡ್ ಬಂದಿದೆ. IPO gain ಬರೋದಕ್ಕೆ ಸಾಧ್ಯತೆಗಳು ಇದೆ. ಯೂಸ್ಲೆಸ್ ಸ್ಟಾಕು, ಸುಮ್ಮನೆ ಹಂಗೆ ತಲೆ ತಟ್ಟಿ ಬಿಟ್ಬಿಡಿ. ಬೇಕು ಅಂತಂದರೆ ಹೊರಗಡೆ ಮಾರ್ಕೆಟಲ್ಲಿ ಕನ್ಸಿಡರ್ ಮಾಡ್ಕೋಬೋದು. ಮಹೀಂದ್ರ ಏನು ಹೇಳಿದ್ದಾರೆ ಅಂತಂದರೆ 3 ಕಂಪನಿಯಾಗಿ ಬೇರೆ ಮಾಡುವಂಥ ಪ್ಲಾಂಟ್ಗೆ ಕೆಲಸ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹಂಗಂತಂದರೆ ನಾವು ಈಗ ಸದ್ಯಕ್ಕೆ ಮಹೀಂದ್ರ ಆ್ಯಂಡ್ ಮಹೀಂದ್ರಾನ 3 ಕಂಪನಿಯಾಗಿ ಭಾಗ ಮಾಡೋದಿಲ್ಲ, ಒಂದೇ ಕಂಪನಿಯಾಗಿ ಇಟ್ಕೊಂಡು ಈಗ ಒಂದಕ್ಕೊಂದು ಸಿನರ್ಜಿ ಬೇಕಾಗುತ್ತೆ ಅಂತ ಕ್ಲಿಯರ್ ಆಗಿ ಹೇಳಿದ್ದಾರೆ. LG ನಾನು ಹೇಳೋ ಥರ ಇಂಡಿಯಾ ಬಿಸ್ನೆಸ್ನ ಮಾತ್ರನೇ ಲಿಸ್ಟ್ ಮಾಡ್ತಾರೆ. ಅದರಲ್ಲಿ ಇಷ್ಟೊಂದು ಹೈ ವ್ಯಾಲ್ಯೂಯೇಷನ್ ಕೊಡೋದ್ರಲ್ಲಿ ಅರ್ಥನೇ ಇಲ್ಲ. Natco ನಿಮ್ಮ ಹತ್ರ ನಾನು ಹಲವು ಸಲ ಹೇಳಿದ ಥರ ಈ ಬೆನ್ನಲ್ಲಿ ಮಸ್ಕ್ಯುಲರ್ ಇಂಜೆಕ್ಷನ್ ಫ್ಯಾಷನ್ ಅಂತ ಕಂಪನಿನೇ ರೆಡಿ ಸ್ಪ್ಯಾನು ಒಂದು ಬಾಟ್ಲು 6 ಲಕ್ಷ ರೂಪಾಯಿ ಅಂತ ಅನ್ನೋದನ್ನ 15,000ಕ್ಕೆ Natco ಕೊಡ್ತಾ ಇದ್ದಾರಂತೆ. 6 ಲಕ್ಷ ರೂಪಾಯಿ ಎಲ್ಲಿದೆ, 15,000 ಎಲ್ಲಿದೆ ಅನ್ನೋದನ್ನ ನೋಡಿ. ಇಂಡಸ್ಇಂಡ್ ಏನ್ ಮಾಡಿದ್ದಾರೆ ಅಂತಂದ್ರೆ ಮಾರ್ಕೆಟಿಂಗ್, ಕ್ರೆಡಿಟ್ ಅಂಡರ್ ರೈಟಿಂಗ್ ಈ ತರ ಕಡೆಯಲ್ಲೆಲ್ಲ ಹಲವು ಸೀನಿಯರ್ ಮ್ಯಾನೇಜ್ಮೆಂಟ್ನ ತೆಗೆದು ಹಾಕಿದ್ದಾರೆ. ಎಕ್ಸಿಸ್ಟಿಂಗ್ ಪೀಪಲ್ಲು ಸ್ವಲ್ಪ ಜನ ಹೊರಗಡೆ ಹೋಗಿದ್ದಾರೆ. ಇದು ಓವರ್ ಆಲ್ ಆಗಿ ಬ್ಯಾಂಕ್ನ ಸ್ಟ್ರೆಂಥನ್ ಮಾಡುತ್ತೆ ಅಂತ ಹೇಳ್ತಾ ಇದ್ದಾರೆ. ನಾನು ಇದನ್ನೇ ಹೇಳ್ದೆ, ಇದೇ ತರ step by step IndusInd bank ಮಾಡ್ತಾರೆ ಅಂತ. ಆದಷ್ಟು ಬೇಗ ಬುಕ್ ವ್ಯಾಲ್ಯೂ ದಾಟಿಬಿಡುತ್ತೆ. ನೀವು ಈ 1.3 1.4 ಬುಕ್ ಹೋಗೋವಾಗ ನಿಮಗೆ ಭಯ ಆಯಿತು ಅಂತಂದ್ರೆ ನೀವು ಎಕ್ಸಿಟ್ ಮಾಡಿಬಿಡಿ. ಅದಾದ್ಮೇಲೆ ಜಪಾನಿನ ಇಂಡೆಕ್ಸು ಆಲ್ ಟೈಮ್ ಹೈನ ಟಚ್ ಮಾಡಿದೆ ಇವತ್ತು ತಿರ್ಗಾ. ಯಾಕೆ ನನ್ನ ಈ ವ್ಯಾಲ್ಯೂಗೆ ಬಂದಿದೆ ಹೊಸ ಕಡಿಮೆ ಮಾಡ್ತಾರೆ ಅಂತ ಒಂದು ಹೋಪ್ ಇತ್ತು. ಅದನ್ನು ನಾನು ಮಾಡೋದಿಲ್ಲ ಅಂತ ಆ ಅಮ್ಮ ಹೇಳಿದ್ರಿಂದ ತಿರ್ಗಾ ಏನು ಸ್ವಲ್ಪ ವ್ಯಾಲ್ಯೂ ಏರಿದೆ. ಇವತ್ತು ಜಾಪನೀಸ್ ಮಾರ್ಕೆಟು ಹೊಸ ಹೈನ ಟಚ್ ಮಾಡಿದೆ. ಇದು ಒಂದು ರೆಕಾರ್ಡ್ ಹೈ ಆಗಿದೆ. ಇದೇ ಥರ ಟ್ರೆಂಡ್ ಕಂಟಿನ್ಯೂ ಆದರೆ 50,000 ರೂಪಾಯಿನ ದಾಟ್ಬಿಡುತ್ತೆ. ಟಾಟಾ ಮೋಟಾರ್ಸ್ ಎನ್ನುವಂಥ ಕಂಪನಿ ಬರೀ ಕಮರ್ಷಿಯಲ್ ವೆಹಿಕಲ್ನ ಮಾತ್ರ ಮ್ಯಾನುಫ್ಯಾಕ್ಚರ್ ಮಾಡಿ ಡಿಸ್ಟ್ರಿಬ್ಯೂಟ್ ಮಾಡುತ್ತೆ. ಹಿಸ್ಟಾರಿಕ್ ಆಗಿ ಟಾಟಾ ಮೋಟಾರ್ಸ್ ಅಂದರೆ ಕಮರ್ಷಿಯಲ್ ವೆಹಿಕಲ್ ಅನ್ನೋದ್ರಿಂದ ಟಾಟಾ ಮೋಟಾರ್ಸ್ ಹೆಸರನ್ನ ಕಮರ್ಷಿಯಲ್ ವೆಹಿಕಲ್ ಕಂಪನಿಗೆ ಕೊಟ್ಟಿದ್ದಾರೆ. ಈಗ ಒಂದು ಸ್ವಲ್ಪ ಇರುವಂಥ NCG 4,000 ಕೋಟಿನ ಟಾಟಾ ಮೋಟಾರ್ಸ್ ಕಮರ್ಷಿಯಲ್ಗೆ ಬದಲಾಯಿಸ್ಬಿಡ್ತಾರೆ. ಓವರಾಲ್ ಆಗಿ ಇನ್ನೊಂದು ಕಂಪನಿ ಹೆಸರು ಟಾಟಾ ಮೋಟಾರ್ಸ್ ಪ್ಯಾಸೆಂಜರ್ ವೆಹಿಕಲ್ ಅಂತ. ಅದರಿಂದ ಆ ಕಂಪನಿ ಕೂಡ ಬೇರೆಯಾಗಿ ಲಾಂಚ್ ಆಗಿಬಿಡುತ್ತೆ. ಇನ್ಸ್ಟೆಂಟ್ ಪಾಪ್ ಸಿಗದೇ ಇದ್ರೂ ಕೂಡ ಮುಂದಕ್ಕೆ ಇನ್ನೊಂದು 10 ವರ್ಷದಲ್ಲಿ ಒಳ್ಳೆ ಗೇನ್ ಬರೋದಕ್ಕೆ ಸಾಧ್ಯತೆಗಳು ಇದೆ. ಅದರಿಂದ ಟಾಟಾ ಮೋಟಾರ್ಸ್ ಕಮರ್ಷಿಯಲ್ ವೆಹಿಕಲ್ಸ್ ಅನ್ನೋದನ್ನು ಮುಂದೆ ಟಾಟಾ ಮೋಟಾರ್ಸ್ ಅಂತ ಹೇಳ್ಬೋದು. ಎಕ್ಸಿಸ್ಟಿಂಗ್ ಕಂಪನಿ ಆಲ್ರೆಡಿ ಲಿಸ್ಟ್ ಆಗಿರುವಂಥದ್ದು ಪ್ಯಾಸೆಂಜರ್ ವೆಹಿಕಲ್ ಕಂಪನಿಯಾಗಿ ಇರುತ್ತೆ ಅನ್ನೋದನ್ನು ಬಿಟ್ಟರೆ ಅದು ಕಮರ್ಷಿಯಲ್ ವೆಹಿಕಲ್ ಕಂಪನಿಯಾಗಿ ಇರೋದಿಲ್ಲ. ಎಕ್ಸಿಸ್ಟಿಂಗ್ ಕಂಪನಿಯ ಹೆಸರು ಬದಲಾಗುವುದಕ್ಕೆ ಸಾಧ್ಯತೆಗಳು ಪ್ರಕಾಶಮಾನವಾಗಿ ಇದೆ. ಟಾಟಾ ಟ್ರಸ್ಟೀಸು ಇವತ್ತು ನೋಡಕ್ಕೆ ಹೋಗ್ತಾ ಇದ್ದಾರೆ. ಇವತ್ತಿಗೆ ದೊಡ್ಡವರು ಮರಣ ಹೊಂದಿ ಒಂದು ವರ್ಷ ಆಗ್ತಾ ಇದೆ. ಇವತ್ತು ಮಾತಾಡಿ ಒಂದು ನಿರ್ಧಾರಕ್ಕೆ ಬರುವ ಸಾಧ್ಯತೆಗಳು ಇದೆ ಅಂತ ಮಾತುಕತೆಗಳು ಹೇಳ್ತಾ ಇದೆ. ಈ ಮೀಟಿಂಗಲ್ಲಿ ಮೇಹುಲ್ ಮಿಸ್ತ್ರಿ ಸ್ವಲ್ಪ ಟೋನ್ ಡೌನ್ ಆಗಿಬಿಟ್ರು ಅಂತ ಸೋರ್ಸಸ್ಸು ಹೇಳ್ತಾ ಇದೆ. ಅದರಿಂದ ಇವತ್ತು ಏನಾಗಿರುತ್ತೆ ಈ ಮೀಟಿಂಗಲ್ಲಿ ಅನ್ನೋದನ್ನು ಇವತ್ತು ಈವ್ನಿಂಗ್ ಬರುತ್ತೆ, ನಾಳೆ ನಿಮಗೆ ಹೇಳ್ತೀನಿ. ಅದೇ ಸಮಯದಲ್ಲಿ ರಷ್ಯನ್ ಆಯಿಲ್ನ ನಾವು ತಗೋತೀವಿ, ಏನೇ ಆದ್ರೂ ತಗೋತೀವಿ, ರೆಕಾರ್ಡ್ ಲೆವೆಲಲ್ಲಿ ತಗೋತೀವಿ ಅಂತ ಪ್ರಧಾನಿ ಮೋದಿಯವರು ಹೇಳಿದ್ದಾರೆ. ಇದರಿಂದ ನಮಗೇನಾದರೂ ಉಪಯೋಗ ಇದೆಯಾ ಅಂತಂದರೆ ಇಲ್ಲ. ನಿಮಗೆ ಬಂಕಲ್ಲಿ ಏನು ಬೆಲೆ ಏರಿಕೆಗಳೆಲ್ಲ ಏನು ಕಡಿಮೆ ಆಗೋದಿಲ್ಲ. ಇದೇ ಸಮಯದಲ್ಲಿ ಪ್ರಧಾನಿ ಮೋದಿಯವರು ಟ್ರಂಪ್ ಅವ್ರ ಹತ್ರ ಮಾತಾಡಿ ಈ ಎರಡೂ ದೇಶಗಳ ನಡುವೆ ಮಾತುಕತೆ ನಡೀತಾ ಇದೆ, ಅದರಿಂದ ಆದಷ್ಟು ಬೇಗ ಇದನ್ನ ಸುಲಭವಾಗಿ ನೆಗೋಸಿಯೇಷನ್ ಮುಗಿಸಿ ಟ್ಯಾರಿಫ್ನ ಕಡಿಮೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ತಿರುಪುರ್, ಆಂಬೂರ್, ವಾನಿಯಂಬಾಡಿ, ಇರೋಡ್ ಈ ಥರ ಊರುಗಳಲ್ಲೆಲ್ಲ ಕ್ರಿಸ್ಮಸ್ ಸೀಸನ್ಗೆ ಬೇಕಾಗುವಂಥ ಶಾಪಿಂಗು ಈಗ ಮುಗಿದಿದೆ. ಈಗ ಅವರು ಶಿಪ್ ಮಾಡಿದ್ರೇ ಅಮೇರಿಕಾಗೆ ಕ್ರಿಸ್ಮಸ್ ಟೈಮಲ್ಲಿ ಹೋಗಿ ಸೇರುತ್ತೆ. ಇನ್ನೂ ಆರ್ಡರೇ ಫೈನಲೈಸ್ ಆಗಿಲ್ಲ. ಅದರಿಂದ ಅಲ್ಲಿ ಕೂಡ ಮಂದ ಸ್ಥಿತಿನೇ ಇದೆ. ಓವರಾಲ್ ಆಗಿ ಜಾಬ್ ಮಾರ್ಕೆಟು ವೀಕ್ ಆಗಿರುತ್ತೆ, ITನೂ ಇಲ್ಲ. ಈ ಸ್ಮಾಲ್ ಬಿಸ್ನೆಸ್ಗೆ ಹೇಗೆ ಏಟು ಅನ್ನೋದನ್ನು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಅದರಿಂದ ನಾವು ಕೇರ್ಫುಲ್ಲಾಗಿದ್ದು ನಮ್ಮ ಸ್ಕಿಲ್ಸ್ನ ಬೆಳೆಸಿ ಕರೆಕ್ಟಾದಂಥ ಜಾಗದಲ್ಲಿ ಸ್ಲಾಟ್ಸಲ್ಲಿ ನಾವು ಪ್ಲೇಸ್ ಮಾಡೋದನ್ನು ಬಿಟ್ಟರೆ ನಮಗೆ ಬೇರೆ ಐಡಿಯಾ ಅನ್ನೋದು ಇಲ್ಲ. ಧನ್ಯವಾದಗಳು.